ಮಾತಾಡಿ ಈಗ ಪೊಲೀಸಾದರೆ ಬಿಡ್ಬೇಕಾ ಹಾಂ ಮಾತಾಡಿ ಒಡೆಯಕ್ಕೆ ಬರ್ತೀಯಲ್ಲ ಮಡಿ ಈಗ ಈಗ ಹೊಡಿ ಅದು ಎಷ್ಟು ಹೊಡಿತೀರಿ ಏನು ಹೊಡಿತೀರಲ್ಲ ನೀವು ರೋಡು ಜಾ ಮಾಡ್ತೀರಾ ನಾವೇನು ಅಂದ್ವಿ ಗಾಡಿ ಬಂತೆ ತೆಗಿತಿ ತೆಗಿಯನ್ ಒಡಿ ಹೊಡೆಯೋಕೆ ಬರ್ತೀಯಾ ಬ ಇವಾಗ ಓಡಿ ಇವಾಗ ಮಾಡು ಅದೆಷ್ಟು ಹೊಡಿತೀವಿ ಹೊಡೆಯ ನೋಡೋಣ ನೋಡಿರಿ ಏ ಪೊಲೀಸ್ ಆದರೆ ನಿಮಗೆ ನಮಗಲ್ಲ ನಾವೇನಂದ್ವಿ ಅಲ್ಲಿ ಗಾಡಿ ಸೈಡಿಗೆ ಐತೆ ತೆಗೀನಿ ಅಂತ ಅಂದು ಎಷ್ಟು ಮಾತಾಡ್ತೀರಿ ನೀವು ಹೊಡಿತಿಯಾ ಹೊಡಿತೀಯ ನನಗೆ ಮುಟ್ಟ ನೋಡೋಣ ಈಗ ಮುಟ್ಟ ಈಗ ಮುಟ್ಟ ಬಾ ಬಾ ಈಗ ನಾಲ್ಕೈದು ಗಾಡಿ ಬರ್ತೇವೆ ಸ್ವಲ್ಪ ಹಿಂದಕ್ಕೆ ತಗೊಳ್ರಿ ಸರ್ ಅಂತ ಅಂದರೆ ನೀವು ನನಗೆ ಹೊಡ್ಯಾಕ್ ಬರ್ತೀರಾ ತೆಗಿಯಲ್ಲ ಅಂದಿಲ್ಲ ಮತ್ತೆ ಯಾಕೆ ಹೊಡೆದಿದ್ ನನಗೆ ಹೊಡೆದಿದ್ದೆ ಯಾಕೆ ಹೊಡೆದಿದ್ದೆ ಯಾಕೆ ನೀವು ಹೊಡೆದಿದ್ದ ಯಾಕೆ ನೀವು ಹೊಡೆದಿದ್ದ ಯಾಕೆ ಶಾಟ ಏನು ಬೇಡ ಮುಟ್ಟಿ ಬಾ ಸೋಳ ಮಗನ ಅಂತೀಯ ನನ್ನ ಮಗನ ಮೇಲೆ ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದ್ರೆ ನಾನು ಬಾ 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 बरी अदेश जना बरति बरे अदेश जना बरति